ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಬೇಡಿಕೆ ಈಡೇರಿಸುವ ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ, ಧಿಕ್ಕಾರ. ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ತಿನ್ನುತ್ತಾ ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಟಿ ಕೋಳಿ ತಿಂದು ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬ್ರೇಕ್ಫಾಸ್ಟ್ ಮಾಡಿ ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬ್ರೇಕ್ಫಾಸ್ಟ್ ಮಾಡಿ ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಸರ್ಕಾರ ಸರ್ಕಾರಂತೆ ಸರ್ಕಾರ, ಸರ್ಕಾರ ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೋರಾಟದಲ್ಲಿ ಹಮ್ಮಿಕೊಂಡಂತ ಗಂಗಾವತಿಯ ಶಾಸಕರು, ಹಿಂದಿನ ಮಾಜಿ ಸಚಿವರು ಲಕ್ಷ್ಮೀಪುತ್ರ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ, ಅವರು ಬಂದಂತ ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಈ ಹೋರಾಟದ ನೇತೃತ್ವವನ್ನು ವಹಿಸ್ತಕ್ಕಂಥ ನಮ್ಮ ಮಾಜಿ ಶಾಸಕರಾದಂತಹ ನಡಹಳ್ಳಿ ಅವರೇ, ಇದೀಗ ತಮ್ಮನ್ನೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಕ್ಕಂಥ ಎಸ್ ಕೆ ಬೆಳ್ಳುಬ್ಬಿ ಅವರೇ, ಭೂಸ್ನೂರ್ ಅವರೇ, ಅಪ್ಪಾಸ ಪಟ್ಟಣ ಶೆಟ್ಟಿ ಅವರೇ, ಮಹಾನಗರ ಪಾಲಿಕೆಯ ಸದಸ್ಯರೇ, ತಾಯಂದಿರೇ, ಇವತ್ತು ನಾಲ್ಕೂವರೆ ಕಿಲೋಮೀಟರ್ ಸತತವಾಗಿ ಉರಿ ಬಿಸಿಲಿನಲ್ಲಿ ನಡ್ಕೊಟ್ಟು ಬಂದಂತ ಎಲ್ಲ ರೈತಾಪಿ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಈ ಹೋರಾಟದಲ್ಲಿ ಈಗಾಗಲೇ ನಮ್ಮ ನಡಹಳ್ಳಿಯವರು ಬಹಳ ಮಾರ್ಮಿಕ ಮಾರ್ಮಿಕವಾಗಿ ಮಾತನಾಡಿದರು. ಈ ಕಾಂಗ್ರೆಸ್ ಸರ್ಕಾರ ಎರಡೂವರೆ ವರ್ಷದಲ್ಲಿ ಏನ್ ಮಾಡಿದೆ ಅನ್ನೋದನ್ನ ನಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕಾಗ್ಯದ. ಪ್ರತಿಯೊಂದು ಸಮಾಜದಲ್ಲಿ, ಪ್ರತಿಯೊಂದು ಯುವಕರಲ್ಲಿ, ಹೆಣ್ಣು ಮಕ್ಕಳಲ್ಲಿ ನಿಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ, ಈ ಎರಡೂವರೆ ವರ್ಷದಲ್ಲಿ ಐದು ಫ್ರೀ ಬಿಕ್ಕಿ ಬ್ಯಾಟೆಯನ್ನು ಕೊಟ್ಟು ಇವತ್ತು ಸರ್ಕಾರದ ರಚನೆಯನ್ನು ಮಾಡಿ ಇವತ್ತು ಯಾರಿಗೂ ಕೂಡ ಒಂದು ಕಣ್ಣೀರು, ರೈತನ ಕಣ್ಣೀರು ಒರೆಸ್ತಕ್ಕಂತ ಮಾಡಲಾರ್ದ ಕೆಲಸ ಯಾವ್ದಾದ್ರು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರೆ ಇವತ್ತು ಉಳ್ಳಾಗಡ್ಡಿ ಇರ್ಬೋದು, ತೊಗರಿ ಇರ್ಬೋದು, ಇವತ್ತು ಅನೇಕ ಇವತ್ತು ಮೆಕ್ಕೆಜೋಳ ಇರ್ಬೋದು, ಇವತ್ತು ಕೇಂದ್ರದಲ್ಲಿ ಇವತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಏನ್ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಕೇಳ್ಬೇಕಾಗ್ಯದ. ಇವತ್ತು ನೀವೆಲ್ಲರೂ ಗಮ್ ಸುಮ್ನೆ ಯಾವ ಮಂತ್ರಿ ಬರೋಣ ನೀವು ಹೋಗಿ ಅವ್ರ ಜೊತೆ ಕುತ್ಕೊಂಡು ಫೋಟೋ ತಕ್ಕೊಂಡು ಹೋಗೋದು ಮಾಡೋದು ಬೇಡ.
ಇವತ್ತು ನಮ್ಮ ರೈತರ ಕಣ್ಣೀರು, ಇವತ್ತು ಮಳೆ ಬಂತು, ಎಷ್ಟು ಬೆಳೆ ಹಾನಿ ಆಯ್ತು. ಇವತ್ತು ಎಪ್ಪತ್ತಾರು ದಿವಸ ಧರಣಿ ಸತ್ಯಾಗ್ರಹ ಕೊಟ್ಟಂತ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಅವರಿಗೆ ಕೂಡ ಕರೆದು ಅವರಿಗೆ ಅವಮಾನ ಮಾಡಿ ಕಳಿಸೋರು. ಅದ್ರ ಜೊತೆಯಲ್ಲೇ ಇವತ್ತು ರೈತರು ಪ್ರತಿಯೊಂದು ಬೆಳೆ ಕಳ್ಕೊಂಡು ಬೀದಿಗಿಳಿತಕ್ಕಂಥ ಪರಿಸ್ಥಿತಿ ಉದ್ಭವ ಆಯ್ತು. ಇಷ್ಟೆಲ್ಲ ಆದ್ರೂ ಕೂಡ ನಾವು ಸುಮ್ಮನೆ ಕೂತ್ರೆ ಇವತ್ತು ನಮ್ಮ ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಪುಣ್ಯಾತ್ಮರು ಯಾರು ಇಲ್ಲ. ಅದು ಮುಂದೆ ಯಾರಾದ್ರೂ ಬರ್ಬೇಕಾದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು ಬರ್ಬೇಕು, ಮತ್ತೆ ಮುಂದೆ ಬರ್ತಕ್ಕಂಥ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ನಾವು ಬಹಳ ಮಾತನಾಡ್ಬೇಕಾಗ್ಯದ, ಆದ್ರೆ ಮಾತಾಡೋ ಸಂದರ್ಭ ಅಲ್ಲ. ಯಾಕಂದ್ರೆ ನೀವು ನಾಲ್ಕೂವರೆ ಐದು ಕಿಲೋಮೀಟರ್ ನೀವು ನಡ್ಕೋತ ಬಂದಿರಿ. ಇದೇ ಹೇಳಿದಲ್ಲ ಎಸ್ ಕೆ ಬೆಳ್ಳೂರು, ನಾವೆಲ್ಲ ಟ್ರ್ಯಾಕ್ಟರ್ ನಿಂತು ಬಂದೀವಿ, ನೀವು ನಡ್ಕೋತ ಬಂದಿರಿ, ಮಕ್ಳು ಮ್ಯಾಗ ನಿಂತು ಮಾತಾಡ್ತಾರ ಅಂತ ನೀವು ಬೈಬಾರ್ದು. ಆದ್ರೆ ಇವತ್ತು ಈ ಹೋರಾಟ ಏನ್ ಶುರು ಆಗ್ಯದ, ಇವತ್ತು ಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಇವತ್ತು ಯಡು ವಿಜೇಂದ್ರ ಅವರ ಆದೇಶದ ಮೇರೆಗೆ ಇವತ್ತು ಜನಾರ್ದನ್ ರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ಈ ಹೋರಾಟ ಪ್ರತಿಯೊಂದರ ಅಕೌಂಟ್ಗೆ ಬಂದು ದುಡ್ಡು ತಲುಪುವವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಆ ದಿಶೆಯಲ್ಲಿ ಇವತ್ತು ಹೋರಾಟದಲ್ಲಿ ಪಾಲ್ಗೊಂಡು ಇವತ್ತು ಇಲ್ಲಿವರೆಗೆ ಬಂದಂತ ತಮ್ಮೆಲ್ಲರಿಗೆ, ತಾಯಂದ್ರಿಗೆ.
ನಾಯಕ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಹೋದ ತಕ್ಷಣ ಸರ್ಕಾರ ಕಡಗಡ ನಡೀತು. ಮೂರು ಸಾವಿರದ ಮುನ್ನೂರು ಅನೌನ್ಸ್ ಮಾಡಿದೆ. ಆದ್ರೆ ಮುಖ್ಯವಾಗಿ ಬಿಜಾಪುರ ಸಮಸ್ಯೆ ಅದ ಒಂದು ಏನಂದ್ರ ದ್ರಾಕ್ಷಿ ಬೆಳೆಗಾರರು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರು ಕೂಡ ಕಳೆದ ಐದು ಆರು ತಿಂಗಳಿಂದ ಇನ್ಶೂರೆನ್ಸ್ ಅನ್ನ ಹಣವನ್ನು ಬಿಡುಗಡೆ ಮಾಡ್ಬೇಕ ಸರ್ಕಾರ. ಇವತ್ತು ಕೇಂದ್ರದ ಯೋಜನೆ ಆಗಿದ್ರಿಂದ ನರೇಂದ್ರ ಮೋದಿ ಹೆಸರು ಬರ್ತದ ಅದು ನಾಲ್ಕು ತಿಂಗಳಿಂದ ಅದು ತಡೆ ಹಿಡಿದಿತ್ತು. ದುರ್ದೈವ ಅಂದ್ರೆ ಕಾಂಗ್ರೆಸ್ ಸರ್ಕಾರದು ಆ ಹೋರಾಟಕ್ಕೆ ಬರ್ತಕ್ಕಂತ ಡಿ ಸಿ ಆಫೀಸ್ ಮುಂದೆ, ಆ ಹಾರ್ಟಿಕಲ್ಚರ್ ಆಫೀಸ್ ಯಾರು ಬರ್ತಿದ್ರ ಅಂತ ನೋಡಿ ನಾನು. ನಾವಂತೂ ವಿರೋಧ ಪಕ್ಷ ಬಿಜೆಪಿ ಹೋಗ್ಲೇಬೇಕು, ಹೋಗಿದ್ವಿ ನಾವು. ಆದ್ರೆ ಈ ಉಸ್ತುವಾರಿ ಎಂ ಬಿ ಪಾಟೀಲ್ ಮಂತ್ರಿ ಇಲ್ಲಿ ಅವ್ರ ಕಕ್ಕ ಪಟ್ಟ ಶಿಷ್ಯರಲ್ಲಿ ಬಂದು ಕೊಂಡಿರ್ತಕ್ಕಂತ ಆಗ್ತಕ್ಕಂತ ಒಂದು ಸನ್ನಿವೇಶ ನೋಡಿದ್ವಿ ನಾವು. ಇವತ್ತು ಯಾವಾಗ ನಾವು ಭಾರತೀಯ ಜನತಾ ಪಕ್ಷ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಲೇಟ್ ಆಕೈತಿ, ಅವಾಗ ಹೋರಾಟವನ್ನು ನಂಬ್ಕೊಂಡಿವು. ಅವಾಗ ಅವ್ರು ಯಾವಾಗ ಜಾಗೃತರಾದ್ರು. ನಮ್ಮ ಹೋರಾಟ ಎರಡನೇ ತಾರೀಕು ಮಾಡ್ಬೇಕಾಗಿತ್ತು. ಜನಾರ್ದನ್ ರೆಡ್ಡಿ ಸಾಹೇಬ್ ಬರ್ತಾರ, ನಡಹಳ್ಳಿ ಅವ್ರು ಸೀರಿಯಸ್ ಆಗಿ ಸಾಹೇಬ್ ಹೋರಾಟ ತಗೋತಾರ ಗೊತ್ತಾದ ತಕ್ಷಣ ಇವ್ರು ಕೂಡಲೇ ಈಗ ದ್ರಾಕ್ಷಿ ಬೆಳೆಗಾರ ಬಿಜಾಪುರದಲ್ಲಿ ಇನ್ ವಿಮೆ ಕಂತನ್ ಬಿಡುಗಡೆ ಎಷ್ಟು ಬಿಡುಗಡೆ ಮಾಡ್ಯಾರು? ಊರಿಗೆ ಅರವತ್ತ ಅಂದ್ರೆ ಮೂವತ್ ಮೂವತ್ ಮಂದಿಗೆ.
ವಿರುದ್ಧ ವಿಜಯಪುರದಲ್ಲಿ ನಡೆದಿರುವಂತ ಇವತ್ತಿನ ಈ ಒಂದು ರೈತ ಹೋರಾಟದಲ್ಲಿ ಭಾಗಿಯಾಗಿರುವ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಕ್ಷದ ರಾಜ್ಯ ರೈತ ಅಧ್ಯಕ್ಷರಾಗಿರುವ ಸಹೋದರರಾಗಿರುವ ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ, ಇನ್ನೋರ್ವ ಸಹೋದರ ಜನಪ್ರಿಯ ನಾಯಕ ಅಪ್ಪು ಪಟ್ಟಣ್ ಶೆಟ್ಟಿ ಅವರಿಗೆ, ಎಸ್ ಕೆ ಬೆಳ್ಳುಬ್ಬಿ ಅವರಿಗೆ, ಮಾಜಿ ಸಚಿವರು ಮತ್ತು ಜಿಲ್ಲಾಧ್ಯಕ್ಷರಾಗಿರುವ ಜಿ ಡಿ ಅಂಗಡಿ ಅವರಿಗೆ, ರೈತ ಜಿಲ್ಲಾಧ್ಯಕ್ಷರಾಗಿರುವ ಬಾಲರಾಜ್ ಅವರಿಗೆ, ಮಾಜಿ ಶಾಸಕರು ಸಹೋದರರಾಗಿರುವ ರಮೇಶ್ ಬೋಸ್ನೂರ್ ಅವರಿಗೆ, ಇನ್ನೋರ್ವ ನನ್ನ ಆತ್ಮೀಯ ಸಹೋದರರಾಗಿರುವ ವಿಜಯಗೌಡ ಪಾಟೀಲ್ ಅವರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ನನ್ನ ರೈತ ಸಹೋದರ ಸಹೋದರಿಯರಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ಈಗಾಗಲೇ ನಮ್ಮ ನಡಹಳ್ಳಿಯವರು ಬಹಳಷ್ಟು ವಿಚಾರಗಳನ್ನ ಬಹಳ ಅಚ್ಚುಕಟ್ಟಾಗಿ ಆವೇಶಭರಿತವಾಗಿ ಬೆಳ್ಳುಬ್ಬಿಯವರು, ರಮೇಶ್ ಬುಸ್ನೂರವರು, ನಮ್ಮ ವಿಜಯಗೌಡ ಪಾಟೀಲ್ರು ಎಲ್ಲರೂ ಕೂಡ ಈಗಾಗಲೇ ಮಾತಾಡಿದ್ದಾರೆ. ವಿಷಯ ಏನು ಅಂತಂದ್ರೆ ನಿಮಗೆಲ್ಲ ಗೊತ್ತಿರುವಂತ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಡಿ ಕೆ ಶಿವಕುಮಾರ್ ಅವರ ಕಣ್ಣೀರು ಒರೆಸೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಾಟಿ ಕೋಳಿ ಸಾರನ್ನ ತಿನ್ನಿಸಿ ಸೀಟಿನ ಇಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳು. ಇವತ್ತು ಯಾವುದೇ ಒಂದು ರೈತರ ಬಗ್ಗೆ ಅವ್ರಿಗೆ ಯಾರು ಕೂಡ ಏನೂ ಕಾಳಜಿ ಅನ್ನೋದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅನ್ನುವಂಥ ಯೋಜನೆಯನ್ನು ಕೊಟ್ಟು ರೈತರ ಮಕ್ಕಳು I A S, I P S ಆಗ್ಬೇಕು, ಡಾಕ್ಟರ್ಗಳಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು ಅಂತೇಳಿ ಏನು ವಿದ್ಯಾನಿಧಿ ಯೋಜನೆಯನ್ನು ಕೊಟ್ರೆ ಅದನ್ನ ಬಂದ್ ಮಾಡಿ ಅದನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಬಳಸ್ಕೊಳ್ಳುವಂತ ಒಂದು ಪರಿಸ್ಥಿತಿ. ಅದೇ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಹಣ ಕೊಟ್ರೆ ಸನ್ಮಾನ್ಯ ಯಡಿಯೂರಪ್ಪ ಅವರು ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ನಾಲ್ಕು ಸಾವಿರ ಹಣ ಜೋಡಿಸಿ ಹತ್ತು ಸಾವಿರ ರೂಪಾಯಿ ರೈತರ ನೇರವಾಗಿ ಅವರ ಅಕೌಂಟ್ಗೆ ಜಮಾ ಮಾಡಿದ್ದನ್ನ ತಾವೆಲ್ಲರೂ ಕೂಡ ಕಣ್ತುಂಬ ನೋಡಿದೀರ. ಆದ್ರೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ವಿಜಯಪುರದಲ್ಲಿ ವಿಶೇಷವಾಗಿ ತೊಗರಿ ಬೆಳೆ ಆಗಿರ್ಬೋದು, ಮೊಕ್ಕೆಜೋಳ ಆಗಿರ್ಬೋದು, ಇವತ್ತು ಉಳ್ಳಾಗಡ್ಡೆ ಆಗಿರ್ಬೋದು, ಅದಕ್ಕೆ ಇವತ್ತು ಯಾವುದೇ ಒಂದು ಖರೀದಿ ಮಾಡುವ ಕೇಂದ್ರಗಳನ್ನ ಓಪನ್ ಮಾಡ್ತಾ ಇಲ್ಲ. ಇನ್ನು ಮುಖ್ಯವಾಗಿ ದ್ರಾಕ್ಷ ಬೆಳೆ ರೈತರೆಲ್ಲರೂ ಕೂಡ ಇನ್ಶೂರೆನ್ಸ್ ಅನ್ನ ಕೇಳ್ತಾ ಇದ್ರು ಕೂಡ ಈ ಸರ್ಕಾರ ಆ ರೈತರ ಪರವಾಗಿ ಆ ದ್ರಾಕ್ಷ ಬೆಳೆಗೆ ಇನ್ಶೂರೆನ್ಸ್ ಅನ್ನು ಕೂಡ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇಲ್ಲ ಅಂತಂದ್ರೆ ರೈತರ ಇಡೀ ಶಾಪದಿಂದಾನೇ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳೇ. ಇವತ್ತು ಬರುವಂತ ದಿನಗಳಲ್ಲಿ ನಿಮ್ಮ ನಡವಳಿಕೆ ಇದೇ ರೀತಿ ಏನಾದರೂ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ರೈತರ ಆಶೀರ್ವಾದದಿಂದ ರೈತ ನಾಯಕನಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಡು ಬಂದಿರುವಂತ ಯಡಿಯೂರಪ್ಪ ಅಂತವರು ಪ್ರತಿಯೊಬ್ಬ ರೈತರಲ್ಲಿ ಒಬ್ಬೊಬ್ಬ ಯಡಿಯೂರಪ್ಪ ಅವರು ಹುಡ್ಕೊಂಡು ಬಂದು ಈ ಕಾಂಗ್ರೆಸ್ ಸರ್ಕಾರವನ್ನ ಬುನಾದಿ ಸಮೇತ ಕಿತ್ತು ಬಿಸಾಕ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾವುದೇ ಒಂದು ವಿಚಾರ ತಗೊಂಡ್ರು ಕೂಡ ಇವತ್ತು ವಿಜಯಪುರದಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಇವತ್ತು ಉಸ್ತುವಾರಿ ಸಚಿವರಾಗಿ ಇವತ್ತು ತಾವು ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜಗಳದಲ್ಲಿ ಮಧ್ಯದಲ್ಲಿ ಇವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಆಸೆ ಇಟ್ಕೊಂಡು ಏನಾದ್ರೂ ಲಾಬಿ ಮಾಡಿ ರಾತ್ರಿ ಹಗಲು ಬಿಜಾಪುರನ ಬಿಟ್ಟು ಇವತ್ತು ನೀವು ಬೆಂಗಳೂರಲ್ಲಿ ನಿಮ್ಮ ಅಧಿಕಾರಕ್ಕೋಸ್ಕರ ಏನಾದ್ರೂ ಲಾಬಿ ಮಾಡ್ತಾ ಇದ್ರೇನೋ ಗೊತ್ತಾಗ್ತಾ ಇಲ್ಲ. ರೈತರಿಗೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ರು, ಡಿ ಕೆ ಶಿವಕುಮಾರ್ ಅವರು ಒಂದು ಗಂಟೆ, ಒಂದೇ ಒಂದು ಗಂಟೆ ಸಾಕು ನೀವು ಯೋಚನೆ ಮಾಡಿದ್ರೆ ಇಲ್ಲಿರೋ ಜನರ ಸಮಸ್ಯೆನ ಬಗೆಹರಿಸಬಹುದು. ಇದೇ ರೀತಿ ನೀವೇನಾದ್ರೂ ಎಂ ಬಿ ಪಾಟೀಲ್ರೇ ನೆಗ್ಲೆಕ್ಟ್ ಮಾಡಿದ್ರೆ ಬರುವಂತ ದಿನಗಳಲ್ಲಿ ನನ್ನ ಸಹೋದರ ವಿಜು ಪಾಟೀಲ್ ಗೌಡ್ರು ನಾಲ್ಕು ಬಾರಿ ನಿಮ್ಮನ್ನ ನೇರವಾಗಿ ಹಣಾಹಣಿಯಾಗಿ ಚುನಾವಣೆಯಲ್ಲಿ ಸೋತಿರಬಹುದು. ಬರೋ ಈ ಐದನೇ ಚುನಾವಣೆ ಇಪ್ಪತ್ತೆಂಟರಲ್ಲಿ ಡಿಪಾಸಿಟ್ ಕಳೆಯೋ ರೀತಿಯಲ್ಲಿ ಅವರು ಗೆಲ್ಲೋದು ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ನಿಮಗೆ ಭಗವಂತ ಅಧಿಕಾರ ಕೊಟ್ಟಿದ್ದಾನೆ, ಆ ಕೊಟ್ಟಿರುವಂತ ಅಧಿಕಾರವನ್ನ ಸದುಪಯೋಗ ಮಾಡಿಕೊಳ್ಳಿ. ಇವತ್ತು ಹಿಂದೆ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಬಿಜಾಪುರ ಭಾಗದ ರೈತರು, ಇಲ್ಲಿರುವಂತ ನಾಗರಿಕರು, ಇಲ್ಲಿರುವಂತ ಯುವಕರು ದೇಶ ವಿದೇಶಗಳಿಗೆ ಹೋಗೋದಕ್ಕೆ ಒಂದು ಅತ್ಯಂತ ಅದ್ಭುತವಾದಂತ ವಿಮಾನಾಶ್ರಯ ಬೇಕು ಅಂತೇಳಿ ನಾನಿವತ್ತು ಬಿಜಾಪುರದಲ್ಲಿ ಸುಮಾರು ಸಾವಿರಾರು ಎಕರೆಗಳನ್ನ ಇವತ್ತು ವಶಪಡಿಸಿಕೊಂಡಿರುವಂತ ಸಂದರ್ಭ. ನಂತರ ದಿನಗಳಲ್ಲಿ ಗೋವಿಂದ ಕಾರಜೋಳ ಸಾಹೇಬರು ವಿಮಾನಾಶ್ರಯ ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ರೀಚ್ ಆಗಿದೆ. ಆ ವಿಮಾನಾಶ್ರಯವನ್ನು ಉದ್ಘಾಟನೆ ಮಾಡೋದಕ್ಕೂ ಕೂಡ ಇವತ್ತು ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತೇಳಿ ಇವತ್ತು ವಿಜಯಪುರ ಜಿಲ್ಲೆ ಜನರು ಯೋಚನೆ ಮಾಡ್ಬೇಕು ಹೇಳಿ ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಹಿತದೃಷ್ಟಿಯಿಂದ ತಾವೇನಾದ್ರೂ ಕೂಡ ಗಂಭೀರವಾಗಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡೋದ್ರ ಮೂಲಕ ದ್ರಾಕ್ಷ ಬೆಳೆಗಾರರಿಗೆ ಇನ್ಶೂರೆನ್ಸ್ ಕೊಡೋದಿಲ್ಲ ಅಂತಂದ್ರೆ ಈ ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮನ್ನಂತೂ ನಾವು ಯಾವ ರೀತಿ ಇವತ್ತು ಇಡೀ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ನಮ್ಮ ರೈತರ ಪರವಾಗಿ ಇವತ್ತು ನಮ್ಮ ಹೋರಾಟ ಇರುತ್ತೆ. ನಿಮಗೆ ಪಾಠ ಕಲಿಸ್ತೀವಿ. ಬರೋ ದಿನಗಳಲ್ಲಿ ಅಧಿವೇಶನ ಮುಗಿದ ನಂತರ ಕೂಡ ಇವತ್ತೇನು ನಮ್ಮ ನಡಹಳ್ಳಿ ಅವರು ಹೇಳಿದಾಗೆ ಇವತ್ತು ಸಾಮಾನ್ಯವಾಗಿ ನಿಮ್ಮ ದೃಷ್ಟಿಗೆ ಜನರ ಸಮಸ್ಯೆಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇದನ್ನ ತಾವು ಪರಿಹಾರ ಮಾಡಿಲ್ಲ ಅಂತಂದ್ರೆ ಬಹಳ ಗಂಭೀರವಾದಂತ ಹೋರಾಟ ವಿಜಯಪುರದಲ್ಲಿ ಆಗೇ ಆಗುತ್ತೆ. ಆ ಹೋರಾಟಕ್ಕೂ ಮತ್ತು ನನ್ನ ಎಲ್ಲ ಸಹೋದರರ ಜೊತೆಗೂಡಿ ನಿಮ್ಮ ಮುಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿರ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತುಗಳನ್ನ.
ವಿಜಯಪುರ ಜಿಲ್ಲೆಯಲ್ಲಿ ರೈತರ ಬೆಳೆಗೆ ಬೆಳೆದಂತ ಎಲ್ಲ ಬೆಳೆಗೆ ಸಂಪೂರ್ಣ ಈ ರಾಜ್ಯ ಸರ್ಕಾರ ಮಾಜಿ ಈ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಧಿಕ್ಕಾರ ಹೇಳುವ ಮೂಲಕ ಬರ್ತಕ್ಕಂಥ ದಿನಮಾನದಲ್ಲಿ ಅವರಿಗೆ ತಕ್ಕಪಟ್ಟ ರೈತರು ಕಲ್ಸ್ಬೇಕಂತ ಹೇಳಿ ರಾಜ್ಯ ಸರ್ಕಾರ ಈ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗೆ ಈ ರೈತ ಪರವಾಗಿ ಭ್ರಷ್ಟ ಸರ್ಕಾರ ಎಂದು ತಿಳಿಸುತ್ತೇನೆ. ಆದ ಕಾರಣ ಇಲ್ಲಿ ಬರ್ತಕ್ಕಂಥ ಬೆಂಬಲ ಬೆಲೆ ಘೋಷಿಸೋದಾಗಲಿ ಮತ್ತು ಈ ರೈತರಿಗೆ ಮೋಸ ಮಾಡ್ತಕ್ಕಂಥ ಗೊಂಜಾಳ ಆಗಿರ್ಬೋದು, ಉಳ್ಳಿಗಡ್ಡೆ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಹತ್ತಿ ಮತ್ತು ಇನ್ನಿತರ ತೊಗರಿಗಳು ಸಂಪೂರ್ಣವಾಗಿ ನಾಶ ಆಗಿದ್ದು ಪರಿಹಾರ ಕೂಡ ವಿಫಲವಾಗಿದೆ. ಕಾಂಗ್ರೆಸ್ ಸರ್ಕಾರ ಮುಂದೆ ಬರ್ತಕ್ಕಂಥ ತೀರ್ಮಾನದಲ್ಲಿ ಈ ರೈತರು ತಕ್ಕ ಪಾಠ ಕಲಿಸ್ಬೇಕಂತ ಹೇಳಿ ಈ ಪತ್ರಿಕಾ ಮಾಧ್ಯಮದಲ್ಲಿ ನಾವು ವಿನಂತಿ ಮಾಡ್ತೇನೆ. ನಮ್ಮ ಹೆಸರು ಬೀರು ಕೆರೆ ರೈತ ಮೋರ್ಚಾ ಸಿಂದಗಿ ಅಧ್ಯಕ್ಷರು.
ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ನಾವು ಬೆಂಗಳೂರು ಹೈವೇ ಟೋಲ್ ಗೇಟ್ ಮುಖಾಂತರ ಸುಮಾರು ಎಂಟತ್ತು ಕಿಲೋಮೀಟರ್ದಿಂದ ನಮ್ಮ ರೈತ ಮೋರ್ಚಾದ ನೇತೃತ್ವದಲ್ಲಿ ನಾವು ಪಾದಯಾತ್ರೆಯ ಮುಖಾಂತರ ಇಂಥ ಉರಿ ಬಿಸಿಲಿನಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಡಿ ಸಿ ಕಚೇರಿವರೆಗೆ ಆಗಮಿಸ್ತಾ ಇದ್ದೇವೆ. ಇವತ್ತು ನಾವು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಏನು ನಾವು ಕೈಯಲ್ಲಿ ಹಿಡಿದಿರ್ತಕ್ಕಂಥ ಮೆಕ್ಕೆಜೋಳ, ಈರುಳ್ಳಿ ಮತ್ತು ತೊಗರಿ ಬೆಳೆಗೆ ಸೂಕ್ತವಾದ ಬೆಲೆ ಇಲ್ಲ. ಇವತ್ತು ನಾವು ರೈತರು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಇಲ್ಲದ ಕಾರಣ ನಾವೆಲ್ಲ ಇವತ್ತು ಬೀದಿಗಿಳಿದಿದ್ದೇವೆ. ನಮಗೆ ಶೀಘ್ರದಲ್ಲೇ ಈ ಏನು ಪರಿಹಾರ ಕೇಂದ್ರವನ್ನು, ಈ ಒಂದು ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪನೆ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಒಬ್ಬ ರೈತರಿಗೆ ಐದು ಕ್ವಿಂಟಲ್ ಮಾತ್ರ ನೀವು ನಿಗದಿಪಡಿಸಿರಿ. ನಾವು ಮೂರು ಜನ ಅಣ್ಣ ತಮ್ಮಂದಿರು ಸುಮಾರು ಮೂರ್ನೂರು ಕ್ವಿಂಟಲ್ ನಾವು ಮೆಕ್ಕೆಜೋಳವನ್ನು ಬೆಳೆದಿದ್ದೇವೆ. ಐದು ಹದಿನೈದು ಕ್ವಿಂಟಲ್ ಕೊಟ್ಟು ಉಳಿದ ಮೆಕ್ಕೆಜೋಳವನ್ನು ನಾವು ಎಲ್ಲಿ ಕೊಡಬೇಕು? ಇದಕ್ಕೆ ನೀವು ಉತ್ತರ ಕೊಡಬೇಕು. ನಿಮಗೆ ಸರ್ಕಾರ ನಡೆಸುವಂತ ಯೋಗ್ಯತೆ ಇಲ್ಲ, ರೈತರ ಪರ ಕಾಳಜಿ ಇಲ್ಲ. ಏನು ಸಂಪೂರ್ಣವಾಗಿ ರೈತ ವಿರೋಧಿ ಧೋರಣೆಯನ್ನ ನೀವು ಅನುಸರಿಸ್ತಾ ಇದ್ದೀರಿ. ನಾವು ಸಂಪೂರ್ಣವಾಗಿ ಇವತ್ತು ಖಂಡಿಸ್ತಾ ಇದ್ದೇವೆ. ಆದಷ್ಟು ಬೇಗನೆ ರೈತರ ನೆರವಿಗೆ ಬರಬೇಕು. ಇಲ್ಲದಿದ್ದರೆ ನಾವು ಇನ್ನಷ್ಟು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಅವ್ವಣ್ಣ ಗೋತ್ಗಿ, ದೇವರಪ್ರಿಯ, ಭಾರತೀಯ ಜನತಾ ಪಾರ್ಟಿ ಮಂಡಲಾಧ್ಯಕ್ಷ.
ದಯಮಾಡಿ ಸರ್ಕಾರಕ್ಕೆ ವರದಿ ಕೊಡ್ಲಿ. ದಯಮಾಡಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಉಳ್ಳಾಗಡ್ಡಿಗೆ ಖರೀದಿ ಕೇಂದ್ರ ತೆಗೆಯದ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೆಯದ ಕಾಂಗ್ರೆಸ್ ಸರ್ಕಾರಕ್ಕೆ, ತೊಗರಿ ಬೆಳೆಗೆ ದಯಮಾಡಿ ಬಿಡಪ್ಪ, ಏ ತೊಗರಿ ಬೇಡ, ತೊಗರಿ ಬೇಡ.
ದಯಮಾಡಿ ಅಷ್ಟೇ ಇರಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬರೋವರೆಗೆ ನಮ್ಮ ಹೋರಾಟ ಮುಂದುವರಿತದೆ, ಹೌದು ಅಲ್ವಾ? ಹಾ, ಎಲ್ಲಿವರೆಗೆ ದಯಮಾಡಿ ಚೂರು ಎಲ್ಲಿ ನಾವೆಲ್ಲ ಬಾರ್ಕೋಲ್ ತಗೊಂಡ್ಬಂದಿವಿ. ನಮ್ದು ಚಾಟಿ ಇದು ಬರೇ ಇಷ್ಟೇ ಮೈಂದ ಐತೆ ಅಂತ ಅನ್ಕೋಬೇಡ್ರಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಂತ್ರಿಗಳೇ, ಮುಂದಿನ ದಿನಮಾನಗಳಲ್ಲಿ ಇಂಡಿಯಾ ಕೊನೆ ಹಳ್ಳಿಯಿಂದ ಹಿಡ್ಕೊಂಡು ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಇಲ್ಲ ನಾವೇ ಅಲ್ಲಿ ಹೋಗೋಣ ಅಂದ್ರೆ ಅಲ್ಲೇ ಹೋಗೋಣ, ಬರ್ತಾರ? ದಯಮಾಡಿ.
ಎ ಡಿ ಸಿ ಯಾರಿದ್ದಾರೆ? ಡಿ ಸಿನ ಕರೀರಿ, ಬೇಗನೆ ಬರ್ಲಿಕ್ಕೆ ಹೇಳಿ. ಬರ್ತಾ ಇದ್ದಾರ? ಬರ್ತಾ ಇದ್ದಾರೆ.
ಯಾವ ಸರ್ಕಾರ? ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಮರ್ಡರ್ ಅಂತೆ ಮರ್ಡರ್. ಆಯ್ತು, ದಯಮಾಡಿ ಒಂದು ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು. ಮನವಿಯನ್ನ ತೆಗೆದುಕೊಳ್ಳಕ್ ಬಂದಿದ್ದಾರೆ, ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಹಿಂದೆ ಎಲ್ಲ ಎಂಟು ಜನ ಎಂಟು ಜನ ಎಂಟು ವಿಧಾನಸಭೆ ಕ್ಷೇತ್ರದ ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಜಿಲ್ಲಾಧ್ಯಕ್ಷರುಗಳು ಮತ್ತು ಎಸ್ ಪಿ ಸಾಹೇಬರು ಸೇರಿ ಒಂದು ಗಂಟೆ ಚರ್ಚೆ ಮಾಡಿದ್ವಿ. ಸಾಹೇಬ್ರನ್ನ ಅವತ್ತು ಹೇಳಿದ್ವಿ, ತೊಗರಿ ಬೆಳೆ ಸಂಪೂರ್ಣ ನಷ್ಟ ಆಗೈತೆ ಅಂತ ಹೇಳಿ. ನಮ್ದ ಫಸ್ಟ್ ಡಿಮ್ಯಾಂಡ್ ಇರೋದು ಸರ್, ನೀವು ಅಧಿಕಾರಿನ ಕಳಿಸಿ, ಆಮೇಲೆ ಅವ್ರ ಜೊತೆಲಿ ರೈತ ಸಂಘದ ಪ್ರತಿನಿಧಿ ತಗೋರಿ, ನಾವು ಪಕ್ಷದವ್ರ ಬೇಡ ಬೇಕಾದ್ರೆ ತಗೊಂಡು ದಯಮಾಡಿ ಸ್ವತಃ ಹಳ್ಳಿಯಾಗ ಹೋಗಿ ಒಂದ್ ಎಕರೆ ಹೊಲ ರಾಶಿಯನ್ನು ಮಾಡಿ ನೋಡ್ರಿ ಸಾಹೇಬ್ರೆ, ಎರಡು ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ಗಿಂತ ಜಾಸ್ತಿ ಬೆಳೆ ಬಂದಿಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ತೇವೆ, ಎಂಟೈರ್ ತೊಗರಿ ಬೆಳೆ ನಷ್ಟ ಆಗಿದೆ, ಅದಕ್ಕೆ ಸಂಪೂರ್ಣವಾದಂತ ಪರಿಹಾರ ಕೊಡೋದಕ್ಕೆ ಪುನಃ ವೈಜ್ಞಾನಿಕವಾದ ಸಮೀಕ್ಷೆ ಮಾಡಬೇಕು, ವಾಸ್ತವ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಕೆಲವು ಬೇಡಿಕೆಗಳನ್ನ ನಾನು ಬರೆದಿದ್ದೇನೆ, ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಮಾನ್ಯ ಮಾನ್ಯ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ ಕರ್ನಾಟಕ ರೈತಪರ ಬೇಡಿಕೆಗಳನ್ನ ಪೂರೈಸಲು ಆಗ್ರಹಿಸಿ ಮನವಿ. ಈ ಮೇಲಿನ ವಿಷಯದನ್ವಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಸಾಲಿನಲ್ಲಿ ಮುಂಗಾರು ಅತಿವೃಷ್ಟಿ ಮಳೆಯಿಂದ ನಷ್ಟಕ್ಕೊಳಗಾದ ರೈತರು ಬೆಳೆದ ಏಕದಳ, ದ್ವಿದಳ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ S D R F, N D R F ನಿಯಮಕ್ಕೆ ಅನುಸಾರವಾಗಿ ಹಾಗೂ ರಾಜ್ಯ ಸರ್ಕಾರದ ಹೆಚ್ಚುವರಿಯಾಗಿ ಕೂಡಲೇ ಪರಿಹಾರ ಬಿಡುಗಡೆಗೊಳಿಸಬೇಕೆಂದು ಎಲ್ಲ ರೈತರ ಆಗ್ರಹವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪರ ನೇತೃತ್ವದ ಭಾಜಪ ಸರ್ಕಾರವು ಕೃಷಿ, ನೀರಾವರಿ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ ಹೆಚ್ಚುವರಿಯಾಗಿ ಹತ್ತು ಸಾವಿರ ರೂಪಾಯಿಗಳನ್ನು ನೀಡಿತ್ತು. ಆದರೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿರುವುದು ಕೇವಲ ಎಂಟು ಎಂಟು ಸಾವಿರದ ಐದುನೂರು ರೂಪಾಯಿ ಮಾತ್ರ. ಸಂಪೂರ್ಣ ಮನೆ ಕಳೆದುಕೊಂಡವರಿಗೆ ಬಿಎಸ್ವೈ ನೇತೃತ್ವದ ಸರ್ಕಾರ ನೀಡಿದ ಐದು ಲಕ್ಷ ರೂಪಾಯಿಗಳು. ಆದರೆ ತಾವು ಘೋಷಿಸಿರುವುದು ಕೇವಲ ಹೆಚ್ಚುವರಿಯಾಗ ಆದರೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ ಕೇವಲ ಎಂಟು ಸಾವಿರದ ಐದುನೂರು ರೂಪಾಯಿ ಮಾತ್ರ. ಸಂಪೂರ್ಣ ಮನೆ ಕಳೆದುಕೊಂಡವರಿಗೆ ಬಿಎಸ್ವೈ ನೇತೃತ್ವದ ಸರ್ಕಾರ ನೀಡಿದ ಐದು ಲಕ್ಷ ರೂಪಾಯಿಗಳು. ಆದರೆ ತಾವು ಘೋಷಿಸಿರುವುದು ಕೇವಲ ಒಂದು ಲಕ್ಷ ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತು ಸಾವಿರ ಮಾತ್ರ. ಭಾಗಶಃ ಹಾನಿಯಾದ ಬೆಳೆಗಳಿಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನೀಡಿದ್ದು ಮೂರು ಲಕ್ಷ ರೂಪಾಯಿಗಳು. ಆದರೆ ಈಗಿನ ನಮ್ಮ ಸರ್ಕಾರ ಘೋಷಿಸುವುದು ಕೇವಲ ಐವತ್ತು ಸಾವಿರ ರೂಪಾಯಿ ಮಾತ್ರ. ಅಲ್ಪ ಸ್ವಲ್ಪ ಹಾನಿಯಾದ ಮನೆಗಳಿಗೆ ಆಗ ಐವತ್ತು ಸಾವಿರ ನೀಡಿದರೆ ಈಗ ನೀವು ಘೋಷಣೆ ಮಾಡಿದ್ದು ಕೇವಲ ಆರು ಸಾವಿರದ ಮುನ್ನೂರು ರೂಪಾಯಿ ಮಾತ್ರ. ಆದ್ದರಿಂದ ರಾಜ್ಯ ಸರ್ಕಾರದ ಕೂಡಲೇ ನ್ಯಾಯಯುತವಾದ ಹೆಚ್ಚುವರಿ ಮೊತ್ತದ ಹೆಚ್ಚುವರಿ ಮೊತ್ತವನ್ನು, ಅದರಲ್ಲೂ ವಿಶೇಷವಾಗಿ ಪ್ರತಿ ಹೆಕ್ಟರ್ಗೆ ಇಪ್ಪತ್ತು ಸಾವಿರ ರೂಪಾಯಿಗಳ ಹೆಚ್ಚುವರಿ ನೀಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೇವೆ. ಹೈನುಗಾರಿಕೆಯಿಂದಲೇ ಜೀವನ ನಡೆಸುತ್ತಿರುವ ಕರ್ನಾಟಕ ರಾಜ್ಯದ ಇಪ್ಪತ್ನಾಲ್ಕು ಲಕ್ಷ ಹಾಲು ಉತ್ಪಾದಕ ರೈತ ಕುಟುಂಬಗಳು ಪಶು ಆಹಾರ ಬೆಲೆ ಹೆಚ್ಚಳವಾಗಿದ್ದನ್ನು ಸಂಕಟಕ್ಕೊಳಗಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಪ್ರತಿ ಲೀಟರ್ಗೆ ಪ್ರೋತ್ಸಾಹಧನವನ್ನು ಐದು ರೂಪಾಯಿನಿಂದ ಏಳು ರೂಪಾಯಿ ಹೆಚ್ಚಿಸಬೇಕು ಅಂತ ಹೇಳಿ ಮತ್ತು ಬಾಕಿ ಉಳಿದಿರ್ತಕ್ಕಂಥ ಆರ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಕೊಡಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಕಲ್ಯಾಣ ಕರ್ನಾಟಕದ ತುಂಗಭದ್ರಾ ಅಣೆಕಟ್ಟಿನ ಎರಡೇ ಬೆಳೆಗೆ ನೀರು ಕೊಡಿ, ಇಲ್ಲ ಅಂದ್ರೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಕಬ್ಬು ಬೆಳೆಗಾರರಿಗೆ ಕಾಂಗ್ರೆಸ್ ಸರ್ಕಾರದ ನಿಗದಿಪಡಿಸಿರ್ತಕ್ಕಂಥ ಮೂರ್ ಸಾವಿರದ ಮುನ್ನೂರು ರೂಪಾಯಿಗಳು ಎಲ್ಲ ಜಿಲ್ಲೆಗಳ ರೈತರಿಗೂ ಅನ್ವಯಿಸುವಂತೆ ಕಡ್ಡಾಯವಾಗಿ ನೀಡುವಂತೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕಾವೇರಿ ಕೃಷ್ಣಾ ಜಲಾನಯ ಪ್ರದೇಶದಲ್ಲಿರುವ ನೀರಾವರಿ ಯೋಜನೆಗಳನ್ನು ಸಂಪೂರ್ಣ ಮಾಡಲಿಕ್ಕೆ ಏನು ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಪ್ರತಿ ವರ್ಷ ಮೂವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನ ಕೂಡಲೇ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ತೆಂಗು, ಅಡಿಕೆ, ದಾಳಿಂಬೆ, ದ್ರಾಕ್ಷಿ, ಬಾಳೆ ಇನ್ನಿತರ ತೋಟಗಾರಿಕೆ ಬೆಳೆಗಳು ತಲುಗಿರುವ ರೋಗದಿಂದ ನಷ್ಟ ಆಗಿರ್ತಕ್ಕಂಥ ಬೆಳೆಗಳಿಗೆ ಪರಿಹಾರ ಕೊಡಬೇಕು ಮತ್ತು ಬೆಳೆ ವಿಮೆಯನ್ನು ಶೀಘ್ರವೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಈ ಹಿಂದೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ ಯೋಜನೆಗೆ ನಾಲ್ಕು ಸಾವಿರ ರೂಪಾಯಿಯನ್ನು ಕೊಡ್ತಿದ್ರೆ ಆ ಯೋಜನೆಯನ್ನು ಪುನಃ ಪ್ರಾರಂಭಿಸಬೇಕು ಮತ್ತು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಶುಲ್ಕಕ್ಕೆ ರೈತರಿಗೆ ನೀಡುತ್ತಿದ್ದ ವಿದ್ಯುತ್ ಸಂಪರ್ಕ, ಟ್ರಾನ್ಸ್ಫಾರ್ಮರ್ ವಿದ್ಯುತ್ ಸಂಪರ್ಕವನ್ನು ಪುನಃ ಜಾರಿಗೊಳಿಸಬೇಕು ಅಂತಕ್ಕಂಥದ್ದು. ಅದೇ ರೀತಿ ರೈತರ ಮಕ್ಕಳಿಗೆ ಕೊಡ್ತಾ ಇದ್ದಂತ ವಿದ್ಯಾನಿಧಿ ಯೋಜನೆ ನಮ್ಮ ಸರ್ಕಾರದಲ್ಲಿ ಇತ್ತು, ಅದನ್ನು ಪುನಃ ಜಾರಿಗೊಳಿಸಬೇಕು ಅಂತಕ್ಕಂಥದ್ದು ಮತ್ತು ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಹತ್ತು ಲಕ್ಷದವರೆಗೆ ಏನು ಸಾಲ ಕೊಡಬೇಕು ಅಂತಕ್ಕಂಥ ಈ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಈ ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಸ್ವೀಕಾರ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕು ಮತ್ತು ನಮ್ಮ ರೈತರ ಸಹಾಯಕ್ಕೆ ತಾವು ಬರಬೇಕು ಅಂತೇಳಿ ಮನೆಯನ್ನು ಮನವಿ ಪತ್ರವನ್ನ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ರೈತ ಮೋರ್ಚಾದ ಇಬ್ಬರು ಅಧ್ಯಕ್ಷರುಗಳು ಸೇರಿ ನಮ್ಮ ನಾಯಕರೊಂದಿಗೆ ಜೊತೆಗೂಡಿ ಈ ಮನವಿ ಪತ್ರವನ್ನು ನೀಡಬೇಕು ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇನೆ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.